ನಮಸ್ಕಾರ. ಇದೊಂದು ಹೊಸ ಒಂದು ಅಧ್ಯಾಯ ಶುರುವಾಗಿದೆ ಇವತ್ತು ರೋಟರಿಯಿಂದ. ಏನಪ್ಪ ಅಂದರೆ, ಇವತ್ತವರೆಗೂ ನಮ್ಮ ಮಂಗಳಮುಖಿಯರಿಗೆ ಒಂದು ಅವರ ಒಂದು ಶುಚಿತ್ವ ನೋಡ್ಕೊಳ್ಳೋದಕ್ಕೆ ಏನೂ ಒಂದು ಅನುಕೂಲ ಇರಲಿಲ್ಲ. ಆ ಶುಚಿತ್ವ ನೋಡ್ಕೊಳ್ಳೋದಕ್ಕೋಸ್ಕರ ಇವತ್ತು ರೋಟರಿ ಕಡೆಯಿಂದ ನಾವು ಮೊದಲನೇ ಬಾರಿಗೆ ಮಂಗಳಮುಖಿಯರಿಗೆ ಟಾಯ್ಲೆಟ್ ಮಾಡೋದಕ್ಕೋಸ್ಕರ ಟಾಯ್ಲೆಟ್ ಕಟ್ಟೋದನ್ನ ಮಾಡ್ತಾ ಇದ್ದಾರೆ. ಸೊ ಈ ಒಂದು ವಿಚಾರನ ನಮ್ಮ ಹಳೆಯ ಹಿಂದಿನ ಗವರ್ನರ್ ಆದಂಥ ಶ್ರೀನಿವಾಸ ಮೂರ್ತಿ ಅವರು, ನಮ್ಮ ರಾಜ್ಮಹಲ್ ವಿಲಾಸ್ ಕ್ಲಬ್ ಸದಸ್ಯರು ಹಾಗೂ ಅಲ್ಲಿನ ಸದಸ್ಯರು, ಡೋನರ್ಸ್ ಇಂದ ಈ ಒಂದು ಕಾರ್ಯ ಇವತ್ತು ಕೂಡಿದೆ. ಇದರಿಂದ ಸರ್ಕಾರ ಅರ್ಥ ಇದೇ ಥರ ಟಾಯ್ಲೆಟ್ಗಳನ್ನ ಬೇರೆ ಕಡೆ ಕೂಡ ಮಾಡಿದ್ರೆ ಒಳ್ಳೇದು ಅಂತ ನಮ್ಮ ಭಾವನೆ. ಇದನ್ನ ಒಂದು ಒಳ್ಳೆ ಮಾದರಿಯಾಗಿ ಮಾಡಿದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಈ ಒಂದು ಸಮಾಜಮುಖಿ ಕಾರ್ಯಕ್ರಮ ಇವತ್ತೇನು ಹಮ್ಮಿಕೊಂಡಿದ್ವಿ, ಇದು ಭಾರತದಲ್ಲಿ ಪ್ರಥಮ ಬಾರಿಗೆ ನಾವು ರೋಟರಿಯಿಂದ ಹಮ್ಮಿಕೊಂಡಿದ್ದೀವಿ. ಇವರು ನಮ್ಮ ಲಿಂಗೇತರರ ಶೌಚಿತ್ವದ ಪರವಾಗಿ, ಅವರ ಒಂದು ಕಾಳಜಿಯಿಂದ, ಅವರ ಹೈಜೀನ್ ಮತ್ತೆ ಅವರ ಒಂದು ಸೇಫ್ಟಿಯ ಪರವಾಗಿ ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಮಾಜಿ ಗವರ್ನರ್ ಆದಂತ ಶ್ರೀನಿವಾಸ ಮೂರ್ತಿ ಅವರು ಕಂಡ ಕನಸನ್ನ ಇವತ್ತು ಅದನ್ನು ನನಸಾಗಿದೆ. ಇದಕ್ಕೆ ಹಲವಾರು ಜನ ಕೈ ಜೋಡಿಸಿದ್ದಾರೆ. ರಾಜಮಹಲ್ ವಿಲಾಸ್ ಕ್ಲಬ್ನವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿಕೊಂಡು ಇಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ಭಾರತದಾದ್ಯಂತ ಅಲ್ಲ, ವಿಶ್ವದಾದ್ಯಂತನೇ ಇದಾಗಬೇಕು ಅನ್ನೋ ಒಂದು ನಿಟ್ಟಿನಿಂದ ಇದು ನಮ್ಮ ಕಡೆಯಿಂದ, ರೋಟರಿ ಕಡೆಯಿಂದ ಇದು ಪ್ರಥಮ ಬಾರಿಗೆ ಬೆಂಗಳೂರಿನಲ್ಲಿ ಇದನ್ನ ಸ್ಥಾಪಿಸಿದ್ದಾರೆ.
ನಮ್ಮ ರೋಟರಿ ಸಂಸ್ಥೆಯ ಜಿಲ್ಲೆಯ 3192ರ ಒಂದು ಕ್ಲಬ್ಬಿಂದ ಇವತ್ತು ಮಂಗಳಮುಖಿಯರಿಗೆ ಇಡೀ ಭಾರತಾದ್ಯಂತ ಮೊದಲನೇ ಒಂದು ಪ್ರಾಜೆಕ್ಟ್ ಈ ಸುಲಭ ಶೌಚಾಲಯವನ್ನು ಕಟ್ಟಿಸ್ಕೊಟ್ಟಿದ್ವಿ. ಇದು ನಮ್ಮ ಬೆಂಗಳೂರಲ್ಲಿ ಆಗಿರೋದು ನಮ್ಗೆ ತುಂಬ ಹೆಮ್ಮೆ ತಂದಿದೆ. ಇಡೀ ಇಂಡಿಯಾದಲ್ಲೇ ಇದು ಫಸ್ಟು. ಈ ಮಂಗಳಮುಖಿಯರಿಗೆ ಎಲ್ಲಿ ಹೋಗಕ್ಕೆ ಅವ್ರಿಗೆ ತುಂಬಾ ಅವಕಾಶ ಕಮ್ಮಿ ಇತ್ತು. ಈಗ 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 ಗಂಡಸು ಟಾಯ್ಲೆಟ್ ಹೋಗೋದು, ಹೆಂಗಸು ಟಾಯ್ಲೆಟ್ ಹೋಗೋದು ತುಂಬಾ ಕನ್ಫ್ಯೂಷನ್ ಇತ್ತು. ಇವಾಗ ಅವ್ರದ್ದೇ ಆದ ಒಂದು ಪ್ರತ್ಯೇಕವಾಗಿ ಒಂದು ಟಾಯ್ಲೆಟ್ ಅನ್ನು ನಿರ್ಮಾಣ ಮಾಡಿದ್ವಿ. ಇದು ಬೆಂಗಳೂರಲ್ಲಿ heart of the city Majestic ಏರಿಯಾದಲ್ಲಿ ಮಾಡಿದ್ವಿ. ಸುಮಾರು ಜನಕ್ಕೆ ಅದು ಅನುಕೂಲ ಆಗುವಂಥ ಒಂದು ನಿಟ್ಟಿನಲ್ಲಿ ಈ ಒಂದು ಪ್ರಾಜೆಕ್ಟ್ ರೋಟರಿಯಿಂದ. ಇದು ಎಲ್ಲರೂ ಸದುಪಯೋಗ ಪಡಿಸ್ಕೋಬೇಕು. ಮತ್ತು
Rotary Rajmahal Vilas next president for the year 2025. ಒಂದು ವರ್ಷ ಹಿಂದೆ ಅಮಿತಾ ಶಾ ಅಂತ ನಮ್ಮ ರೋಟರಿ ಕ್ಲಬ್ನ ಮೆಂಬರ್ ಅವರು ಈ ಕನಸು ಕಂಡಿದ್ರು, ಚಂದ್ರಮುಖಿ ಅವರಿಗೆ ಒಂದು ಸಪ್ರೇಟ್ ಟಾಯ್ಲೆಟ್ ಫೆಸಿಲಿಟಿ. ಆ ಟೈಮಲ್ಲಿ ಅವರು ಮೇನ್ ಡೋನರ್ ಆಗಿದ್ದರು. ಅವರು DI ಅವರು ಅನ್ಫಾರ್ಚುನೇಟ್ಲಿ ಅವರ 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 ಹಸ್ಬೆಂಡ್ ಒಳ್ಳೆ ಡೊನೇಷನ್ ಕೊಟ್ಟು ಸ್ಟಾರ್ಟ್ ಆಯಿತು.
ಡೊನೇಷನ್ ತಗೊಂಡು ಇದನ್ನು ಸುಲಭ ಅವರ ಜೊತೆ ಸೇರ್ಕೊಂಡು, ಸಹಯೋಗ ಸೇರ್ಕೊಂಡು ನಾವು ಇದನ್ನು ಮಾಡಿದ್ದೀವಿ. ರೋಟರಿ ರಾಜ್ಮಹಲ್ ವಿಲಾಸ್ ಕ್ಲಬ್ ಇದನ್ನು.
Current president Rotary Rajmahal Club. ನಾನು ಈ ಕ್ಲಬ್ನ 29ನೇ ಪ್ರೆಸಿಡೆಂಟ್. ನಮ್ಮ ಕ್ಲಬ್ ಆಲ್ಮೋಸ್ಟ್ 29 ವರ್ಷ ಮುಂಚೆ ಸ್ಟಾರ್ಟ್ ಮಾಡಿದ್ದು. ಈ ಒಂದು ನಮ್ಮ ಈ ಒಂದು ಜರ್ನಿಯಲ್ಲಿ ಇದೊಂದು one of the flagship project ಅದು ನ್ಯೂಟ್ರಲ್ ಜೆಂಡರ್ ಅವ್ರಿಗೆ ಕಂಫರ್ಟ್ ಸ್ಟೇಷನ್ ಮಾಡಿದ್ದು. ಅದು ನಮ್ಮ ಕ್ಲಬ್ ಅಲ್ಲದೆ ನಮ್ಮ district Rotary district 3192, ಅದು ಮುಂಚೆ 3190 ಅಂತ ಇತ್ತು. ಅದರಲ್ಲಿ ಅದನ್ನ ಸಪ್ರೇಟ್ ಆಗಿ 3191, 3192 ಅಂತಿದೆ. ಈ ಒಂದು ಡಿಸ್ಟ್ರಿಕ್ಟ್ ಮೊದಲನೇದು ಹಾಗೂ ರೋಟರಿ ಇಂಡಿಯಾದಲ್ಲಿ ಕೂಡ ಇದು ಮೊದಲನೆಯ ಒಂದು ಪ್ರಾಜೆಕ್ಟ್. ಅದಲ್ಲದೆ ಈಗ ರೋಟರಿ ಇಂಟರ್ನ್ಯಾಷನಲ್ ಅವ್ರ ಇದನ್ನ ರೆಕಗ್ನೈಸ್ ಮಾಡಿದ್ದಾರೆ. ಇದು ಕೂಡ ನಮ್ಮ ರೋಟರಿ ಒಂದು ಸಂಸ್ಥೆಯಲ್ಲಿ ಮೊದಲನೇ ಬಾರಿಗೆ ಒಂದು ನ್ಯೂಟ್ರಲ್ ಜೆಂಡರ್ ಕಂಫರ್ಟ್ ಸ್ಟೇಷನ್ start ಮಾಡಿದೆ. ಸೊ ನಮ್ಮ ಒಂದು ಆಶಯ ಏನಂತಂದ್ರೆ, ನಮ್ಮ ಥರನೇ ಎಷ್ಟೋ ಕ್ಲಬ್ಸ್ ಎಲ್ಲ ಜಿಲ್ಲೆಯಲ್ಲೂ, ಎಲ್ಲ ಇಂಡಿಯಾಲ್ಲೂ ಇದ್ದಾರೆ. ಅವರು ಕೂಡ ಈ ಒಂದು ಎಕ್ಸಾಂಪಲ್ ಆಗಿ ತಗೊಂಡ್ಬಿಟ್ಟು ಇದೊಂದು ಪ್ರಾಜೆಕ್ಟ್ ಆಗಿ ಅವರು ಎಲ್ಲ ವರ್ಷ ಮಾಡ್ಕೊಂಡು ಹೋದ್ರೆ, ನನ್ಗೆ ಅನ್ಸುತ್ತೆ ನಮ್ಮ ಇಡೀ ಇಂಡಿಯಾದಲ್ಲಿ ಈ ಮಂಗಳಮುಖಿಯರಿಗೆ ಒಂದು ಅವರ ಒಂದು ಪ್ರೈವಸಿ ಇರೋ ಒಂದು ಕಂಫರ್ಟ್ ಸ್ಟೇಷನ್ ಆಗಿ ಅವ್ರಿಗೆ ಅನುಕೂಲ ತಂದು ಕೊಡುತ್ತೆ ಹಾಗೂ ಸಮಾನತೆಯನ್ನು, ನಮ್ಮ ಸಮಾಜದಲ್ಲಿ ಸಮಾನತೆಯನ್ನು ಬರುತ್ತೆ. ಇದನ್ನ ನೋಡೇ ನಾವು ಇಂಟರ್ನ್ಯಾಷನಲಿ ಅವರೆಲ್ಲರೂ ರೆಪ್ಲಿಕೇಟ್ ಮಾಡ್ಬೋದು. ಭಾರತ ಎಷ್ಟೊಂದು ಎಕ್ಸಾಂಪಲ್ಸ್ ಕೊಟ್ಟಿದೆ. ಮೊದಲನೇ ಬಾರಿಗೆ ಅವರು ಎಲ್ಲ ಥರ ಇನ್ವೆನ್ಷನ್ಸ್ ಎಲ್ಲ ಮಾಡಿದ್ರು ನಾವು ಭಾರತ ಈ ಒಂದು ಹ್ಯುಮ್ಯಾನಿಟಿ ಇದರಲ್ಲಿ ಕೂಡ ನಾವು ಮೊದಲನೇಗೆ ಮಾಡಿದ್ದೀವಿ ಅನ್ನೋದು ನಮ್ಮ ಒಂದು ದೊಡ್ಡ ಒಂದು ಹೆಮ್ಮೆ. ಇವತ್ತಿನ ದಿನ ಒಂದು historic moment for the Mangalamukhi. Rajaram Krishnamurthy ನಮ್ಮ ಕ್ಲಬ್ಬಿನ ಪಾಸ್ಟ್ ಪ್ರೆಸಿಡೆಂಟ್ ಹಾಗೂ ಕ್ಲಬ್ ಮೆಂಬರ್. ಈಗ ಅವರು ಡಿಸ್ಟ್ರಿಕ್ಟ್ 3192 ಅಲ್ಲಿ ಸೆಕ್ರೆಟರಿ ಜನರಲ್ ಆಗಿದ್ದಾರೆ. ಇವತ್ತು ಇವರ ಹುಟ್ಟಿನ ಹಬ್ಬ, so happy birthday.
Rotary District 3192. My club, Raj Mahal Vilas, today has dedicated a comfort station, a toilet for the transgender, neutral gender people. ಇದು ಒಂದು ಮೊಮೆಂಟಸ್ ಅಕೇಶನ್ ಅಂತ ಹೇಳ್ಬೋದು ನಮಗೆ. ಇದು ದೇಶದಲ್ಲಿ ಮತ್ತೆ ಪ್ರಪಂಚದಲ್ಲೇ ರೋಟರಿ ಅವರ ಮೊದಲನೇ ಪ್ರಾಜೆಕ್ಟ್, ಟ್ರಾನ್ಸ್ಜೆಂಡರ್ಗೆ ನಾವು ಒಂದು ಟಾಯ್ಲೆಟ್. ಇವತ್ತು ಈ ಬೆಂಗಳೂರಲ್ಲಿ ಸುಲಭ್ ಇಂಟರ್ನ್ಯಾಷನಲ್ ಅವ್ರ ಜೊತೆ ನಾವು ಕೋಆರ್ಡಿನೇಟ್ ಮಾಡಿ, ಕೊಲಾಬರೇಟ್ ಮಾಡಿ, ಅವ್ರ ಸಪೋರ್ಟಿಂದ ಈ ಒಂದು ಉದ್ಘಾಟನೆ ಮಾಡಿದ್ದೀವಿ. ಮೆಜೆಸ್ಟಿಕ್ ಏರಿಯಾದಲ್ಲಿ ಉಪ್ಪಾರ್ಪೇಟ್ ಪೊಲೀಸ್ ಸ್ಟೇಷನ್ ಎದುರುಗಡೆ ಸುಲಭ ಇದೆಯಲ್ಲ, ಅಲ್ಲಿ ಆ ಸ್ಥಳದಲ್ಲಿ ಟ್ರಾನ್ಸ್ಜೆಂಡರ್ಸ್ ಅಂದರೆ ನ್ಯೂಟ್ರಲ್ ಜೆಂಡರ್ ಅವರು ಇಲ್ಲಿ ಟಾಯ್ಲೆಟ್ ಅವ್ರಿಗಂತ ನಾವು ಮಾಡಿದ್ದೀವಿ, ಉಪಯೋಗಿಸ್ಕೋಬೋದು. ಇದು ಮೊದಲನೇ ಪ್ರಾಜೆಕ್ಟ್ ಇಡೀ ಪ್ರಪಂಚದಲ್ಲಿ ಆಗಿರೋದ್ರಿಂದ ಈ ಪ್ರಾಜೆಕ್ಟ್ನ ನಾವು ಬೇರೆ ಡಿಸ್ಟ್ರಿಕ್ಟ್, ಅಂದರೆ ಬೇರೆ ಸ್ಟೇಟ್ಸ್ ಮತ್ತು ವಿದೇಶಕ್ಕೂ ತಗೊಂಡು ಹೋಗ್ತೀವಿ ಅಂತ ರೋಟರಿ ಮೂಲಕ ನನ್ನ ಒಂದು.
ಗಂಡಸ್ರದ್ದು ಅಂತ ಇತ್ತು, ಲೇಡೀಸ್ ಅಂತ ಇತ್ತು, ಜೆಂಟ್ಸ್ ಲೇಡೀಸ್ ಇಬ್ಬರದಿತ್ತು. ನಾವೆಲ್ಲಿ ಹೋಗ್ಬೇಕು ಅಂತ ತುಂಬಾ ಸಂಕೋಚ ಪಡ್ತಾ ಇತ್ತು. ಆದ್ರೆ ಇವಾಗ ನಮಗೋಸ್ಕರ ಮಂಗಳಮುಖಿಗೆ ಅಂತ ಹೇಳ್ಬಿಟ್ಟು ಟಾಯ್ಲೆಟ್ ಇವತ್ತು ತಾನೇ ಓಪನ್ ಮಾಡಿದ್ದಾರೆ. ಆ ಓಪನ್ ಮಾಡಕ್ ನಾವು ಬಂದು.